ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಶ್ಲೋಕ ಚಿಂತನೆಯನ್ನು ಮಾಡೋಣ. ಮುಂದೆ ರಾಜರು ಹೇಳ್ತಾರೆ, ನಿತ್ಯಂಚ ಹರಿಂ ಸತ್ಕುರು ಅಂತ, ನಿತ್ಯವೂ ಹರಿಯನ್ನು ಸತ್ಕರಿಸು ಎಂದು. ಮಾನಸಿಕವಾದ ಭಕ್ತಿಯ ಸತ್ಕಾರ ದೇವರಿಗೆ ನಾವು ನಿತ್ಯದಲ್ಲಿ ಸಲ್ಲಿಸಲೇಬೇಕು. ಇದರ ಪರಿಣಾಮವನ್ನು ನಾವೇ ಮುಂದೊಂದು ದಿನ ಹೊಂದುತ್ತೇವೆ. ಭಾಗವತದ ಜಯಂತೋಪಾಖ್ಯಾನದಲ್ಲಿ ಹರಿಗೆ ಸಲ್ಲಿಸಿದ ಭಕ್ತಿ ಸತ್ಕಾರದ ಫಲವೇನೆಂದು ಹೃದಯವಾಗಿ ಬಣ್ಣಿಸುತ್ತದೆ. ಭಕ್ತಿಪರೇ ಸ್ವೇ ಅನುಭವೋ ವಿರಕ್ತಿ ಅನ್ಯತ್ರ ಚೈಷ ತಿಕ್ರ ಏಕಕಾಲಃ ಪ್ರಪದ್ಯಮಾನಸ್ಯ ಯಥಾಶ್ನತಃ ಸ್ಯು ಸ್ತುಷ್ಟಿ ಪುಷ್ಟಿ ಕ್ಷುದಾಪಾಯೋನುಘಾಸಂ ಅಂತ. ಏನು ಹೇಳ್ತಾರೆ ಅಂತಂದರೆ, ಹರಿಯಲ್ಲಿ ಭಕ್ತಿ, ಬಿಂಬರೂಪದ ಜ್ಞಾನ, ವಿಷಯಪಯಗಳಲ್ಲಿ ಅಸಂಗ ಎಂಬ ಮೂರು ಫಲಗಳ ಶ್ರೀಹರಿಯನ್ನು ಮನಸ್ಸಿನಲ್ಲಿ ಸತ್ಕರಿಸಿದಾಗ ನಮಗೆ ಫಲ ಒದಗಿ ಬರುತ್ತದೆ. ಹಸಿದು ಊಟಕ್ಕೆ ಕುಳಿತಾಗ ನಮಗೆ ಪ್ರತಿ ತುತ್ತಿಗೂ ಹಸಿವೆ ಹಿಂಗುತ್ತದೆ, ಸಂತಸವಾಗ್ತದೆ. ಅಷ್ಟೇ ಅಲ್ಲದೆ ಪುಷ್ಟಿಯು ದೊರೀತಾ ಹೋಗ್ತದೆ. ಆದ್ದರಿಂದ ನಿರಂತರ ಹರಿಯನ್ನು ಸತ್ಕರಿಸು ಅಂತ ಹೇಳ್ತಾರೆ ರಾಜರು. ಇದರ ಸಲುವಾಗಿ ಒಂದು ಅದ್ಭುತವಾದ ಒಂದು ಸಣ್ಣ ಕತೆ. ಭಗವಂತನಲ್ಲಿ ನಾವು ಮಾಡಿದ ಸತ್ಕಾರವು, ನಾವು ಮಾಡಿದ ಭಕ್ತಿಯ ಸತ್ಕಾರವು ಎಂದಿಗೂ ನಮಗೆ ಕೈ ಬಿಡುವುದಿಲ್ಲ, ಗುರು ಬಿಟ್ಟರೂ ಹರಿ ಬಿಡುವುದಿಲ್ಲ ಎಂಬ ಒಂದು ಸಣ್ಣ ಕತೆ. ಸತ್ಯಕಾಮ ಜಾಬಾಲನಲ್ಲಿ ಉಪಕೋಸಲನೆಂಬ ಬ್ರಹ್ಮಚಾರಿಯು ಅಧ್ಯಯನ ಮಾಡುತ್ತಿದ್ದ. 12 ವರ್ಷಗಳಿದ್ದು ಅಗ್ನಿ ಪರಿಚರ್ಯವನ್ನು ಮಾಡಿದರೂ ಅವನಿಗೆ ಸತ್ಯಕಾಮರು ಬ್ರಹ್ಮಜ್ಞಾನವನ್ನು ನೀಡಲಿಲ್ಲ. ಉಳಿದ ಶಿಷ್ಯರು ಸತ್ಯಕಾಮರಲ್ಲಿ ಉಪದೇಶ ಪಡೆದು ತಮ್ಮ ತಮ್ಮ ಮನೆಗೆ ತೆರಳಿದರು. ಉಪಕೋಸಲನಿಗೆ ಈ ಅವಕಾಶ ದೊರೆಯಲೇ ಇಲ್ಲ. ಸತ್ಯಕಾಮನ ಪತ್ನಿ ಉಪಕೋಸಲನ ಬಗ್ಗೆ ಅನುಕಂಪ ತೋರಿ ಅವನ ಧರ್ಮಾನುಷ್ಠಾನವನ್ನು, ಸೇವೆಯನ್ನು ಪ್ರಶಂಸಿಸಿ ಅವನಿಗೆ ಉಪದೇಶವನ್ನು ನೀಡುವಂತೆ ಪತ್ನಿಯಲ್ಲಿ ಪರಿಪರಿಯಾಗಿ ಒತ್ತಾಯಿಸಿದರೂ ಸತ್ಯಕಾಮನ ಉಪದೇಶವನ್ನು ನೀಡಲಿಲ್ಲ. ಸತ್ಯಕಾಮನು ಉಪದೇಶ ನೀಡದೆ ಪ್ರವಾಸಕ್ಕೆ ಹೊರಟನು. ಅನಾರೋಗ್ಯ ಪೀಡಿತನಾದ ಉಪಕೋಸಲನು ಆಹಾರವನ್ನು ಸ್ವೀಕರಿಸದೆ ಬಳಲುತ್ತಿರುವಾಗ ಸಾಕ್ಷಾತ್ ಅಗ್ನಿದೇವತೆಗಳೇ ಅನುಕಂಪಭರಿತರಾಗಿ ಅವನಿಗೆ ಬ್ರಹ್ಮೋಪದೇಶವನ್ನು ನೀಡುತ್ತಾರೆ. ಸಕಲ ಜೀವರಿಗಿಂತಲೂ ಮಿಗಿಲಾದ ಬಲದೇವತೆ ಬ್ರಹ್ಮನಾದ ಮುಖ್ಯಪ್ರಾಣ ತತ್ವವನ್ನು ಜ್ಞಾನ ಆನಂದ ಶಕ್ತಿಗಳು ಪರಿಪೂರ್ಣವಾಗಿ ತುಂಬಿ ತುಳುಕುತ್ತಿರುವ ವಿಶ್ವವ್ಯಾಪ್ತನಾದ ಪರಬ್ರಹ್ಮನಾದ ಭಗವಂತನ ಸ್ವರೂಪವನ್ನು ಸಾಕ್ಷಾತ್ ಅಗ್ನಿದೇವತೆಗಳು ಉಪಕೋಸಲನಿಗೆ ಉಪದೇಶಿಸುತ್ತಾರೆ. ಅದರಂತೆ ಅಗ್ನಿದೇವತೆಗಳು ತಮ್ಮೊಳಗೆ ಅಂತರ್ಯಾಮಿಯಾಗಿರುವ ಭಗವದ್ರೂಪವು ಸೂರ್ಯ, ಚಂದ್ರ, ಭೂಮಿ ಮುಂತಾದ ಬಾಹ್ಯ ಪ್ರಪಂಚದಲ್ಲಿರುವ ಭಗವದ್ ರೂಪವು ಬೇರೆ ಬೇರೆ ಅಲ್ಲ. ನಮ್ಮ ಒಳಗೆ ಇದ್ದು ಆತ್ಮನಿಗೂ ನಮ್ಮ ವ್ಯವಹಾರ ಪರಿವರ್ತಕನಾಗಿ ಇರುವ ಅಂತರ್ಯಾಮಿಯೂ ಹೊರಗೆ ಇಡೀ ವಿಶ್ವದಲ್ಲಿ ವ್ಯಾಪ್ತನಾಗಿ ಸಕಲರಿಗೂ ಆಶ್ರಯನಾಗಿರುವ ಬ್ರಹ್ಮನು ಒಬ್ಬನೇ ಆಗಿದ್ದಾನೆಂಬುದನ್ನು ಸಾರಿ ಸಾರಿ ಅಗ್ನಿದೇವತೆಗಳು ಉಪಕೋಸಲಿಗೆ ತಿಳಿಸುತ್ತಾರೆ. ಇದರಿಂದ ಗುರುಗಳ ದ್ವಾರ ಮಾಡುವ ಹರಿಭಕ್ತಿಗೆ ಗುರುಗಳು ಒಂದು ವೇಳೆ ಒಲೆಯದಿದ್ದರೂ ಪ್ರಾಮಾಣಿಕನಾದ ಪಕ್ಷದಲ್ಲಿ ಈತನಿಗೆ ಭಗವಂತ ನಿತ್ಯದಲ್ಲಿ ಒಲಿಯುತ್ತಾನೆ ಎಂಬ ಒಂದು ನೀತಿಯನ್ನು ಈ ಕಥೆಯ ಮೂಲಕ ರಾಜರು ನಮಗೆ ತಿಳಿಸಿಕೊಡ್ತಾರೆ. ಶ್ರೀಕೃಷ್ಣಾರ್ಪಣ.